ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇನ್ಶೂರೆನ್ಸ್ಗಳಲ್ಲೇ the best, one of the best insurance ಅಂತಾನೆ ಕರೆಸ್ಕೊಳ್ಳೋದು ಅದು term insurance. ಇನ್ಶೂರೆನ್ಸ್ಗಳಲ್ಲಿ ಪ್ಯೂರ್ insurance. ಹಾಗಾದರೆ ಇತ್ತೀಚೆಗೆ ತುಂಬಾ ಜನಪ್ರಿಯ ಆಗ್ತಿರೋ ಫಿನಾನ್ಷಿಯಲ್ ಪ್ಲಾನ್, ನಮ್ಮ ಪ್ರೀತಿ ಪಾತ್ರರ ಭವಿಷ್ಯದ ಲೆಕ್ಕಾಚಾರಗಳನ್ನು ಹಾಕೋರು ಪ್ರತಿಯೊಬ್ಬರು ಮಾಡಿಸ್ಲೇಬೇಕಾದಂತಹ, ಮಸ್ಟ್ ಇರಲೇಬೇಕಾದಂಥ insurance ಅಂದರೆ ಅದು term insurance. ಬರೀ 500, 600, 700 ತಿಂಗಳಿಗೆ ಇಷ್ಟು ಕಡಿಮೆ ಅಮೌಂಟ್ ನೀವು ಕಟ್ತಾ ಹೋದರೆ 1 ಕೋಟಿ 2 ಕೋಟಿವರೆಗೂ ಕವರೇಜ್ ಸಿಗುತ್ತೆ ಅಂದರೆ ನಿಮಗೆ ಅಚ್ಚರಿ ಆಗಬಹುದು. ಹಾಗಾದರೆ ಏನಿದು term insurance, ಯಾವ ರೀತಿ ತಗೊಳ್ಬೇಕು, ಯಾವ ವಯಸ್ಸಲ್ಲಿ ತಗೊಂಡ್ರೆ ಬಹಳ ಒಳ್ಳೆ ಲಾಭ ಇದೆ, ಮತ್ತು ಬರೀ ನಮ್ಮ ಜೀವಾವಧಿ ಮುಗಿದ ಮೇಲಷ್ಟೇನಾ ಇದು, ನಮ್ಮ ಕುಟುಂಬಸ್ಥರಿಗಷ್ಟೇ ಅನುಕೂಲ ಆಗೋದಂದ್ರೆ ಇಲ್ಲ, ನಮಗೂ ಅನುಕೂಲ ಆಗುವಂತಹ, ಕಷ್ಟ ಕಾಲದಲ್ಲಿ ನಮಗೂ ಅನುಕೂಲ ಆಗುವಂತಹ ಅವಕಾಶಗಳು ಇವೆ. ಯಾವ ರೀತಿ ಆಯ್ಕೆ ಮಾಡ್ಕೊಳ್ತೀವಿ ನಾವು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲದರ ಬಗ್ಗೆ ಇವತ್ತು ಈ ಎಪಿಸೋಡಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಕೊನೆ ತನಕ ಮಿಸ್ ಮಾಡದೆ ನೋಡಿ term insurance ಯಾಕೆ ಇರಲೇಬೇಕು ಅನ್ನೋದನ್ನ. ಎಸ್ ವೀಕ್ಷಕರೇ, ಇದೊಂದು ಟರ್ಮ್ ಬೇಸ್ಡ್ insurance. ಹೆಸರೇ ಹೇಳೋ ಹಾಗೆ ಟರ್ಮ್ ಬೇಸ್ಡ್ ಅಂದರೆ ನಾವು ಎಷ್ಟು ದಿನ ಕಟ್ತೀವೋ ಅಷ್ಟು ದಿನ ನಮ್ಗೆ ಲಾಭ ಇರುತ್ತೆ. ನೀವು ಹೇಗೆ ಗಾಡಿಗೆ insurance ಮಾಡಿರ್ತೀರಿ, ಅದು ನಮಗೆ ಅದು ಕೈಗೆ ದುಡ್ಡು ಸಿಗಲ್ಲ ಅನ್ಸಿದ್ರು ಏನಾದರೂ ಹೆಚ್ಚು ಕಡಿಮೆ ಆದಾಗ, ಆಕ್ಸಿಡೆಂಟ್ ಆದಾಗ ಕಂಪ್ಲೀಟ್ ಕವರೇಜನ್ನು ಮಾಡಿಸ್ಕೊಳ್ಬಹುದಲ್ಲ, ಅದು ದೊಡ್ಡ ಅನುಕೂಲನೇ ಆಗುತ್ತೆ. ಅದೇ ರೀತಿಯಲ್ಲಿ ಒಂದು ಎಕ್ಸಾಂಪಲ್ ಅಷ್ಟೇ, ಬಟ್ ಇಲ್ಲಿ ಬೇರೆ ಆಯ್ಕೆಗಳು ಇವೆ. ಟರ್ಮ್ ಬೇಸ್ಡ್ ನಾವು ಎಷ್ಟು ದಿನ ಕಟ್ತೀವಿ, 600 700 ರೂಪಾಯಿ ಕಟ್ಟಿ 2 ಕೋಟಿವರೆಗೂ insurance ಕವರೇಜ್ ತೊಗೊಳ್ಬಹುದು. ಇದು ಬಹಳ ದೊಡ್ಡ ಅಮೌಂಟ್, ಬಟ್ ಕಟ್ಟೋದು ಸಣ್ಣ ಅಮೌಂಟ್. ಅಂದರೆ ತುಂಬ ದೊಡ್ಡ ಸ್ಯಾಲ್ರಿ ಇರೋರು ಅಷ್ಟೇ ಕಟ್ಟಬೇಕಂತಿಲ್ಲ, ಕಡಿಮೆ ದುಡಿತಾ ಇರೋರು, 15-20 ಸಾವಿರ ಸಂಬಳ ಇರೋರು ಕೂಡ ತಮ್ಮ ಕುಟುಂಬದ ಭವಿಷ್ಯವನ್ನು ಸೇಫ್ ಮಾಡಬೇಕಂದ್ರೆ ಇದು ಮಸ್ಟ್. ಮತ್ತು ತಿಂಗಳು ನಾವು ಇದನ್ನು ಕಟ್ಟೋದಕ್ಕಾಗಲ್ಲ, ತುಂಬ ಕಷ್ಟ ಆಗತ್ತೆ ಅನ್ನೋ ಅಮೌಂಟು ಇಲ್ಲ. ಈಗಾಗಲೇ ಹೇಳ್ದ ಹಾಗೆ 500, 600, 700 ಇಷ್ಟರಲ್ಲೇ ಬಹಳ ಸಣ್ಣ ಅಮೌಂಟಲ್ಲೇ ನೀವು ಕಟ್ತಾ ಹೋಗಬಹುದು. 2 ಕೋಟಿವರೆಗೂ ಕವರೇಜ್ ಸಿಗತ್ತೆ. ನಾವು ಎಲ್ಲಿ ತನಕ ಕಟ್ತೀವೋ ಅಲ್ಲಿ ತನಕ ಸಿಗತ್ತೆ. ನಾವು ಯಾವಾಗ ನಿಲ್ಲಿಸ್ತೀವೋ ಅಲ್ಲಿಂದ ನಮ್ಗೆ ಅದರ ಪ್ರಯೋಜನ ಸಿಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು 60 ವರ್ಷ ಆಗೋ ತನಕ ಈ insurance ತೊಗೊಂಡಿರ್ತೀವಿ, ಆಮೇಲೆ ನಿಲ್ಲಿಸ್ಬಿಡ್ತೀವಿ ಅಂದರೆ ಯಾವಾಗ ನಿಲ್ಲಿಸ್ತೀವೋ ಅಲ್ಲಿಂದ ನಮಗೆ ಏನೇ ಸಮಸ್ಯೆ ಆದರೂ ಪ್ರಯೋಜನ ಸಿಗೋದಿಲ್ಲ. ಹಾಗಾಗಿ ಇದರ ಹೆಸರು ಟರ್ಮ್ ಬೇಸ್ಡ್ insurance ಅಂತ. ಯಾರಿದರ ಬೆನಿಫಿಟ್ ತಗೊಳ್ತಾರೆ, ಹಾಗಾದರೆ ಯಾವಾಗ ಸಿಗತ್ತೆ ಇದು, ಹೇಗೆ ಕಟ್ತಾ ಹೋಗಬೇಕು ಅನ್ನೋದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ಇನ್ಶೂರೆನ್ಸ್ನ ಪ್ರೈಮ್ ಬೆನಿಫಿಟ್ ಅಂದರೆ ಅದು ನಮ್ಮ ಕುಟುಂಬವನ್ನು ನಾವಿಲ್ಲದೆ ಕೂಡ ಕಾಯಬಹುದು. ಅದು ಕೂಡ ದೊಡ್ಡ ಕವರೇಜ್ ಇರುತ್ತೆ, 2 ಕೋಟಿ ತನಕ ಕವರೇಜ್ ಇರುತ್ತೆ. ನೀವು ಸಣ್ಣ ಅಮೌಂಟ್ ಕಟ್ಕೊಂಡು ಹೋದರೂ ಕೂಡ. ಸೊ ಎಷ್ಟು ಕಡಿಮೆ ಸಂಬಳ ಇರೋರಾದರೂ ನಮ್ಮ ಕುಟುಂಬದ ಭವಿಷ್ಯದ ಭದ್ರತೆಯನ್ನು ಪಕ್ಕಾ ಮಾಡಬಹುದು. ಇದರಲ್ಲಿ ಯಾರು ತಗೊಳ್ಬೇಕು ಈ ಟರ್ಮ್ ಇನ್ಶೂರೆನ್ಸ್ನ? ತಂದೆ ತಾಯಿ ಡಿಪೆಂಡೆಂಟ್ ಇದ್ದಾರೆ, ಇನ್ನು ಮದುವೆ ಆಗಿಲ್ಲ ಅಂದ್ರೂ ನೀವು ಸಣ್ಣ ವಯಸ್ಸಲ್ಲಿ ತಗೊಂಡಷ್ಟು ಒಳ್ಳೇದು. ಅದ್ರ ಬಗ್ಗೆ ಮುಂದೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ಹೆಂಡತಿ, ಮಕ್ಕಳು, ತಂದೆ ತಾಯಿ ಬಹಳಷ್ಟು ಜನರನ್ನ ಮುನ್ನಡೆಸ್ತಿದ್ದೀರಿ, ನೀವು ಕುಟುಂಬ ನೋಡ್ಕೊಂಡು ಹೋಗ್ತಿದ್ದೀರಿ ಅಂದರೆ ನೀವು ಹೊಂದಿರಲೇಬೇಕಾದಂತಹ ಇನ್ಶೂರೆನ್ಸ್ ಇದು. ಹೆಚ್ಚು ಕಡಿಮೆ ಆದರೆ ಏನು, ನಮ್ಮ ಜೀವನ ಹೇಗೆ ಅನ್ನೋದು ನಮಗೆ ಮುಂದಿನ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಬರೀ ಈಗ ಮಕ್ಕಳ ಎಜುಕೇಷನ್ನು, ತಂದೆ ತಾಯಿ, ಹೆಂಡತಿ ಎಲ್ಲರ ಆರೋಗ್ಯ ಅಷ್ಟೇ ಅಲ್ಲ, ಹೋಮ್ ಲೋನ್ ಮಾಡಿರ್ತೀರಿ, ಮನೆ ಕಟ್ಟಿಸಿರ್ತೀರಿ. ನಾಳೆ ಬ್ಯಾಂಕ್ನವರು ಆ ಲೋನ್ ಕಟ್ಟೋದಕ್ಕಾಗದೇ ಇದ್ದರೆ ಮನೆನೂ ಕಿತ್ಕೊಂಡು ಬಿಡ್ಬಹುದಲ್ಲ. ಕಾರ್ ಲೋನು, ಹೋಮ್ ಲೋನು, ಬೇರೆ ಬೇರೆ ಲೋನ್ಗಳನ್ನು ಮಾಡಿ ನಮಗೇನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಏನು ಕಥೆ, ಬೀದಿಗೆ ಬರಬೇಕಾಗತ್ತೆ. ಆ ಹೋಮ್ ಲೋನ್ ತೀರಿಸೋದಕ್ಕೂ ಕೂಡ ಕಷ್ಟದ ಪರಿಸ್ಥಿತಿ ಆಗಿಬಿಟ್ರೆ ಮಾಡಿದ್ದೆಲ್ಲ ವ್ಯರ್ಥ. ಇಂತಹ ಟೈಮಲ್ಲಿ ಬಹಳ ದೊಡ್ಡ ಅನುಕೂಲಕ್ಕೆ ಬರೋದೇ term insurance. 15-20 ವರ್ಷಗಳ ಹೋಮ್ ಲೋನ್ ಮಾಡಿಸಿರ್ತೀರಿ, ಮಧ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಮನೆ ಸೀಸ್ ಆಗುತ್ತೆ, ಮಕ್ಕಳ ಎಜುಕೇಷನ್ ಕಥೆ ಏನು ಅಲ್ವಾ? ಹಾಗಾಗಿ term insurance ಇದ್ದರೆ ನಾಮಿನಿ ಯಾರು ಮಾಡಿರ್ತೀರೋ ಅವ್ರಿಗೆ ಈ ಹಣ ಸಿಗುತ್ತೆ, ಸಾಲ ತೀರಿಸಬಹುದು, ಮಕ್ಕಳ ಎಜುಕೇಷನು ಭವಿಷ್ಯ ಕೂಡ ಭದ್ರ ಆಗುತ್ತೆ. ಯಾವುದೇ ಎಕ್ಸ್ಪರ್ಟ್ಗಳನ್ನು ಕೇಳಿದ್ರೆ ಪರ್ಸ್ನಲ್ ಫಿನಾನ್ಸ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಮಸ್ಟ್ ಅಂತ ಸಜೆಷನ್ ಕೊಡ್ತಾರೆ. ನೀವು ಯಾರೇ ತಜ್ಞರನ್ನು ಕೇಳಿದ್ರೂ ಕೂಡ ಈ term insurance ಮಾಡಿಸ್ಕೊಳ್ಳಿ ಅನ್ನೋ ಸಲಹೆ ಇವತ್ತಿನ ದಿನಗಳಲ್ಲಿ ಬರುತ್ತೆ. ಹಾಗಾದರೆ ಯಾವ ರೀತಿ ಸಿಗತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಯಾವುದೇ ಬಗೆಯ ಡೆತ್ ಆದರೆ, ಆಕ್ಸಿಡೆಂಟು, ನ್ಯಾಚುರಲ್ ಡೆತ್ತು, ಹುಷಾರ್ ತಪ್ಪಿ ಏನೋ ಆಗಿ ಸಾವಾದಾಗ ಈ ಇನ್ಶೂರೆನ್ಸ್ ನಾಮಿನಿಗೆ ಹೋಗುತ್ತೆ. ನ್ಯಾಚುರಲ್ ಡೆತ್ತೇ ಇರಬಹುದು, ಯಾವುದೇ ಬಗೆಯ ಅನಿರೀಕ್ಷಿತ ಅಂತಹ ಪರಿಸ್ಥಿತಿ ಬಂದಾಗ ಮನೆಯವ್ರಿಗೆ, ನಾಮಿನಿ ಮಾಡಿರೋರಿಗೆ ಆ ಹಣ ಹೋಗುತ್ತೆ. ಅಷ್ಟೇ ಅಲ್ಲ, ನಮಗೂ ಕೂಡ, ಮಾಡಿಸಿರೋರ್ಗೂ ಕೂಡ ಸಿಗೋದಕ್ಕೆ ಆಪ್ಷನ್ಗಳಿವೆ. ಇಲ್ಲಿ ಆ್ಯಡ್ ಆನ್ ಫೆಸಿಲಿಟಿಯನ್ನು ನೀವು ಮೊದಲೇ ಕೇಳಿ ಪಡ್ಕೊಂಡಿದ್ರೆ, ಅಂದರೆ ಯಾವುದೇ term insurance ಬಂದರೂ ಕೂಡ ನಾವು ತೊಗೊಂಡ್ರೂ ಬಂದ್ಬಿಡುತ್ತೆ ಅಂತಲ್ಲ, ನಾವು ಆ್ಯಡ್ ಆನ್ ಫೆಸಿಲಿಟಿ ತೊಗೊಂಡಿದ್ರೆ ಆಕ್ಸಿಡೆಂಟ್ ಆಗಿ ಏನೋ ಬೆಡ್ ರಿಟರ್ನ್ ಆಗ್ತೀವಿ, ಏನೋ ಸಮಸ್ಯೆ ಆಗುತ್ತೆ, ಅಂಥ ಟೈಮಲ್ಲೂ ಕೂಡ ಟ್ರೀಟ್ಮೆಂಟ್ ಕವರೇಜನ್ನು ಪಡ್ಕೊಳ್ಬಹುದು. ಅದಕ್ಕೂ ಇಲ್ಲಿ ಆಪ್ಷನ್ ಇದೆ. ಸೊ ನಾವು ಯಾವುದೇ term insurance ಬೈ ಮಾಡುವಾಗ ಇದನ್ನೆಲ್ಲ ನೋಡಿ ನಮಗೆ ರಿಟರ್ನ್ ಬರಬೇಕಾ ದುಡ್ಡು, ಇಷ್ಟು ವರ್ಷ ಆದಮೇಲೆ ನಾವು ಕಟ್ಟಿದಂತಹ ಪ್ರೀಮಿಯಮ್ಮು ವಾಪಸ್ ಬರಲಿ, ನಮಗೆ ವೇಸ್ಟ್ ಆಗೋದೆಲ್ಲ ಹೋಯ್ತು, ನಾವು ಜೀವಂತವಾಗಿದ್ದೀವಿ, ಆರಾಮಾಗಿದ್ದೀವಿ ಅಂದಾಗ ಯಾಕೆ ಅದನ್ನು ಕಳ್ಕೊಳ್ಬೇಕು ಅಂತಿದ್ರೆ ಅದ್ರ ಬಗ್ಗೆ ಆಲೋಚನೆ ಇರಲಿ. ಯಾವ ರೀತಿ ಆಪ್ಷನ್ಗಳಿವೆ. ಪರ್ಮನೆಂಟ್ ಡಿಸೆಬಿಲಿಟಿಯಿಂದ ಹಿಡಿದು ಬೆಡ್ ರಿಟರ್ನ್ ಆಗಿಬಿಡ್ತಾರಪ್ಪ ಯಾರಾದರೂ, ಅಂಥದ್ದಕ್ಕೂ ಕವರೇಜ್ ಸಿಗೋ ರೀತಿಯಲ್ಲಿ ನೀವು ಮೊದಲೇ ಪ್ಲ್ಯಾನ್ ಮಾಡಿದರೆ ಆ ರೀತಿ ಆ್ಯಡ್ ಆನ್ ಫೆಸಿಲಿಟಿಯನ್ನು ತೊಗೊಂಡ್ರೆ ಸಿಗುತ್ತೆ. ಬೈ ಡಿಫಾಲ್ಟ್ ಇದು ಬರಲ್ಲ ಈ ಟರ್ಮ್ ಇನ್ಶೂರೆನ್ಸಲ್ಲಿ, ಬಟ್ ಬೈ ಡಿಫಾಲ್ಟ್ ಜೀವಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಮಾತ್ರ ಕವರೇಜ್ ಸಿಗುತ್ತೆ. 2 ಕೋಟಿಯವರೆಗೂ ನೀವು ಬರೀ 500, 600, 700 ರೂಪಾಯಿ ಪ್ರೀಮಿಯಂ ಕಟ್ಟಿಕೊಂಡು ಕವರೇಜನ್ನು ಪಡ್ಕೊಳ್ಬಹುದು. ಭವಿಷ್ಯವನ್ನು, ನಮ್ಮ ಕುಟುಂಬದ ಭವಿಷ್ಯವನ್ನು ಸೇಫ್ ಮಾಡಬಹುದು. 3 ಟೈಪ್ ಇರುತ್ತೆ ಈ ಟರ್ಮ್ ಇನ್ಶೂರೆನ್ಸಲ್ಲಿ. ನಾವು ತಿಳ್ಕೊಳ್ಬೇಕಾಗಿರೋದು ಪ್ರಮುಖವಾಗಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ನಮ್ಗೆ ಯಾವುದ್ರ ಅವಶ್ಯಕತೆ ಇದೆ, ಅನ್ನೋದನ್ನು ನೋಡ್ತಾ ಹೋಗ್ಬೋದು. ಮತ್ತು ನಮ್ಮ ಸಂಬಳ ಎಷ್ಟಿದೆ, ನಾವು ಎಷ್ಟು ಕಟ್ಟಬಹುದು ಅನ್ನೋದರ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಮೂರು ಟೈಪ್ ಏನು ಅಂತ ಕೇಳಿದ್ರೆ, ರೆಗ್ಯುಲರ್ ಪ್ಲ್ಯಾನ್. ಈಗಾಗಲೇ ಹೇಳಿದಾಗ ರೆಗ್ಯುಲರ್ ಅಂದರೆ ಜೀವಕ್ಕೇನಾದರೂ ಹೆಚ್ಚು ಕಡಿಮೆ ಆದರೆ ಅದು ನಾಮಿನಿಗೆ ಹೋಗುತ್ತೆ ಕವರೇಜ್. ಎರಡನೇದು ರಿಟರ್ನ್ ಆಫ್ ಪ್ರೀಮಿಯಂ ಪ್ಲ್ಯಾನ್. ಮೂರನೇದು 100% refund of premium at no cost. ಈ ರೀತಿ ಮೂರು ಆಯ್ಕೆಗಳಿವೆ. ಏನದು ಒನ್ ಬೈ ಒನ್ ನೋಡ್ತಾ ಹೋಗೋಣ. ರೆಗ್ಯುಲರ್ ಪ್ಲ್ಯಾನ್ ಅಂದರೆ ಈಗಾಗಲೇ ಹೇಳಿದ ಹಾಗೆ term insurance ತೊಗೊಂಡಿರ್ತೀರಿ, 50 ಲಕ್ಷ, 1 ಕೋಟಿ, 2 ಕೋಟಿ, ಯಾವುದೇ ರೀತಿ ಕವರೇಜನ್ನು ನೀವು ಮಂತ್ಲಿ ಇಷ್ಟು ಕಟ್ತೀವಿ ಅಂತ ತೊಗೊಳ್ಬೋದಲ್ಲ. ಇನ್ಶೂರೆನ್ಸ್ ಕಟ್ತಿರೋ ಟರ್ಮ್ ಪೂರ್ತಿ ಏನೂ ಆಗಲಿಲ್ಲ ಅಂದರೆ ಆ ದುಡ್ಡು ವಾಪಸ್ ಬರಲ್ಲ. ನಿಮ್ಮ ಕಟ್ಟಿರೋ ದುಡ್ಡನ್ನು ವಾಪಸ್ ತೊಗೊಳೋದಕ್ಕಾಗಲ್ಲ. ಬಟ್ ಹೆಚ್ಚು ಕಡಿಮೆ ಆದರೆ ಕವರೇಜ್ ಸಿಗತ್ತೆ. ಜಸ್ಟ್ ಲೈಕ್ ನೀವು ಗಾಡಿ ಈ ವೆಹಿಕಲ್ಸ್ಗೆಲ್ಲ ಇನ್ಶೂರೆನ್ಸ್ ಮಾಡ್ತೀರಲ್ಲ ಆ ಥರ. ತಿಂಗಳಿಗೆ ನೀವು 500 ರೂಪಾಯಿ ಕಟ್ಕೊಂಡು ಹೋಗ್ತೀರಿ ಅಂದರೆ ವರ್ಷಕ್ಕೆ 6,000 ರೂಪಾಯಿ ಆಗಿರುತ್ತೆ. ಯಾವಾಗಲೇ ಹೆಚ್ಚು ಕಡಿಮೆ ಆದರೂ ಕೂಡ ನಾಮಿನಿಗೆ ದುಡ್ಡು ಬರುತ್ತೆ. ಬಟ್ ನೀವೇನು ದೊಡ್ಡ ಅಮೌಂಟ್ ಕಟ್ಟಿರಲ್ಲ, ಸಿಕ್ಕಾಪಟ್ಟೆ ಕಟ್ಟಬೇಕಪ್ಪ ಪ್ರೀಮಿಯಂ ಅನ್ನೋ ಥರ ಇರಲ್ಲ, ದುಡ್ಡು ವಾಪಸ್ಸು ಬರಲ್ಲ. ಆದರೆ ಹೆಚ್ಚು ಕಡಿಮೆ ಆದ ಟೈಮಲ್ಲಿ ದೊಡ್ಡ ಕವರೇಜ್ ಅಂತೂ ಸಿಗತ್ತೆ. ಎರಡನೇದು ಈ return of premium term plan. ಹೆಸರೇ ಹೇಳ್ತಿರೋ ರೀತಿಯಲ್ಲಿ ಕಟ್ಟಿರೋ ಅಷ್ಟು ಪ್ರೀಮಿಯಂ ದುಡ್ಡು ಕೂಡ ವಾಪಸ್ ಬರುತ್ತೆ. ಅಂದರೆ ಈ ಎಕ್ಸ್ಟ್ರಾ ಅದ್ರ ಮೇಲೆ ಬಿದ್ದಿರುವಂಥ ಟ್ಯಾಕ್ಸ್ ಗಿಕ್ಸ್ ಬಿಟ್ಟು ಪ್ರೀಮಿಯಂ ದುಡ್ಡು ವಾಪಸ್ ಬರುತ್ತೆ. ಯಾವಾಗ ಪಾಲಿಸಿ ಟರ್ಮನ್ನು ಕಂಪ್ಲೀಟ್ ಮಾಡ್ತಿರಲ್ಲ ಆಗ. ಈ ಅವಧಿಯಲ್ಲೂ ಅದೃಷ್ಟವಶಾತ್ ಇನ್ಶೂರೆನ್ಸ್ ಹೋಲ್ಡರ್ಗೇನು ಆಗಿಲ್ಲ ಅಂದಾಗ ದುಡ್ಡು ಕಟ್ತೀವಿ, ಸತ್ರಷ್ಟೇ ಯಾಕೆ ಸಿಗಬೇಕು ನಮಗೆ, ಹಾಗೆ ನಮಗೆ ವಾಪಸ್ ಸಿಗಬಹುದಲ್ಲ ಪ್ರೀಮಿಯಂ ಆರಾಮಾಗಿದ್ದರೆ ಅನ್ನುವಂಥ ಪ್ಲ್ಯಾನ್ ನೀವು ಮಾಡೋದಾದರೆ ಈ ರೀತಿಯಲ್ಲಿ ಪ್ರೀಮಿಯಂ ವಾಪಸ್ ಬರೋ ರೀತಿಯಲ್ಲಿ ತೊಗೊಳ್ಬಹುದು. ಆದರೆ ಈ ಪ್ಲ್ಯಾನ್ ಡಿಫ್ರೆನ್ಸ್ ಏನಪ್ಪ ಅಂತ ಕೇಳಿದ್ರೆ ನೀವು ಸ್ವಲ್ಪ ಜಾಸ್ತಿ ಅಮೌಂಟನ್ನು ಕಟ್ಟಬೇಕಾಗತ್ತೆ. ಆದರೆ ರೆಗ್ಯುಲರ್ ಪ್ಲ್ಯಾನ್ನಲ್ಲಿ ನೀವು ಒಂದು 695 ರೂಪಾಯಿ ಕಟ್ಟಿ 2 ಕೋಟಿ ತನಕ ಕವರೇಜ್ ತೊಗೊಳ್ಬೋದು. ಈ ಪ್ಲ್ಯಾನ್ ನಿಮ್ಗೆ ವಾಪಸ್ ಬರಬೇಕು ಅಂದಾಗ ಮಂತ್ಲಿ ನೀವು ಒಂದು 2,000 ರೂಪಾಯಿ ತನಕ ಕಟ್ಟಬೇಕಾಗತ್ತೆ. ಆಲ್ಮೋಸ್ಟ್ ಡಬಲ್ ಇರುತ್ತೆ ನೀವು ಕಟ್ಟುವಂಥ ಅಮೌಂಟು. ಆದರೂ ಎಲ್ಲ ವಾಪಸ್ ತೊಗೊಳ್ಬಹುದು ಅನ್ನೋದೊಂದು ಇರುವಂಥ ಅಡ್ವಾಂಟೇಜು. ಮೂರನೇ ಪ್ಲ್ಯಾನ್ ಏನು ಅಂತ ಕೇಳಿದ್ರೆ 100% return of premium at no cost. Almost similar ಇದು ಎರಡನೇ ಆಪ್ಷನ್ನು ಮತ್ತು ಮೂರನೇ ಆಪ್ಷನ್ನು. ಆದರೆ ಯಾವ ರೀತಿ ಎಕ್ಸಿಟ್ ಆಗಬಹುದು, ನಿಮ್ಗೆ ಯಾವಾಗ ಬೇಕೋ ಎಕ್ಸಿಟ್ ಆಗೋದಕ್ಕೆ ಇಲ್ಲಿ ಆಪ್ಷನ್ ಇರುತ್ತೆ. ಸರ್ಟನ್ ಪೀರಿಯಡ್ವರೆಗೆ ನೀವು ಕಟ್ಟಿಟ್ಟು ಆಮೇಲೆ ಎಕ್ಸಿಟ್ ಆಗಬಹುದು. ಒಂದು ಉದಾಹರಣೆಗೆ ನೀವು term insurance 25ನೇ ವರ್ಷಕ್ಕೆ ತೊಗೊಂಡಿದ್ದೀರಿ, 30 ವರ್ಷ ಆಗೋ ತನಕ ಕಟ್ಟಿದ್ದೀರಿ, 5 ವರ್ಷ ಕಟ್ಟಿ ಆಮೇಲೆ ನಿಮಗೆ ಸ್ಕೀಮ್ ಚೇಂಜ್ ಮಾಡೋಣ ಅಂತನೋ ಬೇರೆ ಏನೋ ಐಡಿಯಾ ಬಂತಪ್ಪ, ಆಗ ಎಕ್ಸಿಟ್ ಆಗೋದಕ್ಕೆ ಆಪ್ಷನ್ ಇರುತ್ತೆ. ನೀವು ಕಟ್ಟಿದಂಥ ಎಲ್ಲ ಅಮೌಂಟು ವಾಪಸ್ ಬರುತ್ತೆ. ಅಂದರೆ ನೀವು ಕಟ್ಟಿದ್ದನ್ನು ಏನು ಕಳ್ಕೊಳ್ಳಲ್ಲ, ನಿಮಗೆ ಕಟ್ಟುವಷ್ಟು ದಿನ ಕವರೇಜ್ ಸಿಗುತ್ತೆ, ವಾಪಸ್ ಎಲ್ಲವನ್ನು ತಗೊಳ್ಬಹುದು. ಸೊ ನೋ ಕಾಸ್ಟ್, ಏನು ಕಳ್ಕೊಳ್ಳಲ್ಲ ಅನ್ನೋದು ಇದರ ಅರ್ಥ. ಯಾವಾಗ ಬೇಕಾದರೂ 2 ವರ್ಷ, 3 ವರ್ಷ, 40, 50, 60 ಹೀಗೆ ಎಷ್ಟೇ ವರ್ಷ ವಯಸ್ಸಾದಾಗಲೂ ನೀವು ಎಕ್ಸಿಟ್ ಆಗಬಹುದು ಅನ್ನೋದು ಈ ಮೂರನೇ ಆಪ್ಷನಲ್ಲಿರುವಂಥ ವಿಶೇಷತೆ. ಸೊ ಸ್ಟಡಿ ಮಾಡಿ ನಾವು ಎಷ್ಟು ಪ್ರೀಮಿಯಂ ಕಟ್ಟೋದಕ್ಕೆ ರೆಡಿ ಇದ್ದೀವಿ, ನಮ್ಗೆ ವಾಪಸ್ ಬೇಕಾ ಅಥವಾ ಪರವಾಗಿಲ್ಲ ರೆಗ್ಯುಲರ್ ಪ್ಲ್ಯಾನ್ನ ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಯೂಶ್ವಲಿ ರೆಗ್ಯುಲರ್ ಪ್ಲ್ಯಾನ್ಗೆ ಹೋಗ್ತಾರೆ. ಯಾಕೆ ಅಂತ ಕೇಳಿದ್ರೆ ಪ್ರೀಮಿಯಂ ರಿಟರ್ನ್ಸ್ ಪ್ಲ್ಯಾನ್ನಲ್ಲಿ 60 ವರ್ಷ ಆದಮೇಲೆ ನೀವು ಕಟ್ಟಿರೋ ಪ್ರೀಮಿಯಂ ಹಣದ ವ್ಯಾಲ್ಯೂ ಕೂಡ ಆಗಿನ ಇನ್ಫ್ಲೇಷನ್ಗೆ ತಕ್ಕಂತೆ ಇರುತ್ತಲ್ವ, ಹಾಗಾಗಿ ಏನು ದೊಡ್ಡ ಅಮೌಂಟು ನಾವು ಕಟ್ಕೊಳ್ತಾ ಹೋದರೆ ಆಗಿನ ಕಾಲಕ್ಕೆ ಅದು ಏನೂ ಇಲ್ಲ ಅಂತ ಅನ್ಸ್ಬಿಡ್ಬೋದು. ಸೊ ನೀವು ರೆಗ್ಯುಲರ್ ಪ್ಲ್ಯಾನ್ ತೊಗೊಂಡ್ರೆ ಕಟ್ಟೋ ಅಮೌಂಟ್ ಸಣ್ಣದಿರುತ್ತೆ, ನೀವು ದೊಡ್ಡ ಅಮೌಂಟ್ ಏನೋ ಕಟ್ತಾ ಇದ್ದೀವಿ, ಹೆವಿ ಆಗ್ತಿದೆ ಅಂತ ಅನಿಸಲ್ಲ. ವಿಶೇಷವಾಗಿ term insurance ತಗೊಳ್ಳುವಾಗ ಗಮನಿಸಬೇಕಾದದ್ದು ಏನಪ್ಪ ಅಂತ ಕೇಳಿದ್ರೆ, ಯುವಕರು ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕು. ಸಣ್ಣ ವಯಸ್ಸಲ್ಲಿ ತೊಗೊಂಡ್ಬಿಟ್ರೆ ಒಳ್ಳೆಯದು. ಒಂದು 20 ವರ್ಷಕ್ಕೆ ನೀವು term insurance ಪ್ಲಾನ್ ಮಾಡಿಬಿಟ್ರೆ ನೀವು ಕಟ್ಟುವಂಥ ಪ್ರೀಮಿಯಂ ಮೊತ್ತ ಕಡಿಮೆ ಇರುತ್ತೆ, ಹೆವಿ ಆಗೋದೇ ಇಲ್ಲ. ನೀವು ಟೀ, ಕಾಫಿ, ಹೋಟೆಲ್ ತಿಂಡಿಗೆ ಹಾಕೋ ದುಡ್ಡಿಗಿಂತ ಕಡಿಮೆ ದರದಲ್ಲಿ ನೀವು ಟರ್ಮ್ ಇನ್ಶೂರೆನ್ಸ್ನ ತಗೊಳ್ಬಹುದು. ಮತ್ತು ಅದು ಫಿಕ್ಸೆಡ್ ಆಗಿರುತ್ತೆ, ಅದು ಅಷ್ಟೇ ಕಟ್ಕೊಂಡು ಹೋದರೆ ಸಾಕು. ಅಮೌಂಟ್ ಏನು ಆಮೇಲೆ ಇಷ್ಟು ವರ್ಷ ಆದಮೇಲೆ ನಾವು ಜಾಸ್ತಿ ಕಟ್ಟಬೇಕಪ್ಪ ಅನ್ನೋದಿರಲ್ಲ, ಲಾಕ್ ಆಗಿಬಿಡುತ್ತೆ ಆ ಅಮೌಂಟು. ಸಾಮಾನ್ಯವಾಗಿ 20 ವರ್ಷಕ್ಕೆ ಇನ್ನು ದುಡಿಮೆ ಸ್ಟಾರ್ಟ್ ಮಾಡಿರಲ್ಲ, ಭವಿಷ್ಯದ ಬಗ್ಗೆ ಅಷ್ಟೆಲ್ಲ ಆಲೋಚನೆ ಇರಲ್ಲ ಅಂದರೆ ಕೊನೆ ಪಕ್ಷ 25 ವರ್ಷ 30 ವರ್ಷದ ಒಳಗೆ ತೊಗೊಂಡ್ಬಿಟ್ರೆ ಬಹಳ ಒಳ್ಳೆಯದು term insurance. ಅದಕ್ಕಿಂತ ಲೇಟ್ ಆದರೆ ನಾವು ಕಟ್ಟುವಂಥ ಅಮೌಂಟು, ಪ್ರೀಮಿಯಂ ಮೊತ್ತ ಜಾಸ್ತಿ ಆಗ್ತಾ ಹೋಗುತ್ತೆ, ಸ್ವಲ್ಪ ಹೆವಿ ಅನಿಸ್ಬಹುದು. ಟರ್ಮ್ ಇನ್ಶೂರೆನ್ಸನ್ನು ಎಷ್ಟು ಕಡಿಮೆ ಏಜಲ್ಲಿ ನೀವು ಪ್ಲ್ಯಾನ್ ಮಾಡ್ತೀರೋ ಅಷ್ಟು ಒಳ್ಳೆಯದು, ಅಷ್ಟು ನೀವು ಕಡಿಮೆ ಕಟ್ಟಿ ಜಾಸ್ತಿ ಕವರೇಜನ್ನು ಪಡ್ಕೊಳ್ಬಹುದು. ನಾವು ಕಟ್ಟುವಂತಹ ಪ್ರೀಮಿಯಂ ಮೊತ್ತ ಅದರಲ್ಲೇನು ಇನ್ಫ್ಲೇಷನ್ಗೆ ತಕ್ಕಂಗೆ ಬದಲಾವಣೆ ಆಗಲ್ಲ, ಲಾಕ್ ಆಗಿರುತ್ತೆ. ಇವತ್ತು 500 ರೂಪಾಯಿ ಪ್ಲ್ಯಾನ್ ತೊಗೊಂಡಿದ್ರೆ ನೀವು ಎಷ್ಟು ವರ್ಷದ ಕವರೇಜ್ ತೊಗೊಂಡಿರ್ತೀರೋ ಅಲ್ಲಿ ತನಕನೂ ಅದೇ ಮೊತ್ತ ಕಟ್ಕೊಂಡು ಹೋಗ್ತಾ ಇರ್ತೀರಿ. ಕೊನೆಗೆ ಇಷ್ಟು ವರ್ಷ ಆದಮೇಲೆ ನನಗೆ ಇನ್ನೇನೇನೋ ಆ್ಯಡ್ ಮಾಡ್ಕೊಳ್ಬೇಕಂದ್ರೆ ಹೆಚ್ಚುವರಿ ಬೇಕು ಅನಿಸಿದಾಗ ಹೊಸ ಪಾಲಿಸಿಯನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್, ಮದುವೆ ಆಗಿರಲ್ಲ, ತಂದೆ ತಾಯಿ ಆಲೋಚನೆಯಲ್ಲಿ ಅಷ್ಟೇ ನೀವು ತೊಗೊಂಡಿರ್ತೀರಿ. ಮುಂದೆ ಮದುವೆ ಆಗಿ ಹೆಂಡತಿ ಮಕ್ಕಳು ಅಂತ ಬಂದಾಗ ನೀವು ಇಷ್ಟು ಹೆಚ್ಚುವರಿಯಾಗಿ ಆ್ಯಡ್ ಮಾಡ್ಕೊಳ್ಬಹುದು, ಆ ಫೆಸಿಲಿಟಿ ಕೂಡ ಇದರಲ್ಲಿ ಇರುತ್ತೆ. ಆದರೆ ವಯಸ್ಸು ಆದಮೇಲೆ ತೊಗೊಳ್ತೀರಿ ನೀವು, 35 40 ತೊಗೊಳ್ತೀರಿ ಅಂದರೆ ಆರೋಗ್ಯ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ. 30-35ಕ್ಕೆ BP, sugar ಏನಾದರೂ ಸಮಸ್ಯೆ ಬಂದಿದ್ರಂತೂ ಮೆಡಿಕಲ್ ಟೆಸ್ಟ್ ಮಾಡಿ ಅಲ್ವಾ ಎಲ್ಲ ಕೊಡೋದು. ಹಾಗಾಗಿ ಆ ಸಮಸ್ಯೆಗಳಿಗೆ ಅನುಗುಣವಾಗಿ ನಿಮ್ಗೆ ಕಟ್ಟುವಂಥ ಪ್ರೀಮಿಯಂ ಮೊತ್ತ ಕೂಡ ಜಾಸ್ತಿ ಆಗಬಹುದು, ನಿಮಗೆ ಬರ್ಡನ್ ಆಗ್ತಾ ಹೋಗುತ್ತೆ. ಇನ್ಶೂರೆನ್ಸ್ ಕಂಪನಿ ಇದೆಲ್ಲ ಕನ್ಸಿಡರ್ ಮಾಡಿ ಪ್ರೀಮಿಯಂ ಮೊತ್ತನ ಹೆಚ್ಚಿಗೆ ಮಾಡುತ್ತೆ. ಪಾಲಿಸಿ ಕೊಡೋಕ್ಕಾಗಲ್ಲ ಅನ್ನೋ ಕಂಡೀಷನ್ನೂ ಕೂಡ ಬಂದ್ಬಿಡ್ಬೋದು, ಕೆಲವೊಂದು ಸಲ ರಿಜೆಕ್ಟ್ ಆಗಬಹುದು. ಇಂತಹ ಹೆಲ್ತ್ ಕಂಡೀಷನ್ಗಳಿರುವಾಗ ನಾವು ಎಷ್ಟು ಕೊಡೋಕೆ ರೆಡಿ ಇದ್ದೀವಿ, ಮಂತ್ಲಿ ಪ್ರೀಮಿಯಂ ನಾನು ದೊಡ್ಡ ಮೊತ್ತ ಕಟ್ತೀನಿ ಅಂದರೂ ಕೆಲವೊಂದು ಸಲ ಕೆಲವೊಂದು ಕಂಡೀಷನ್ಗಳಿಂದ ರಿಜೆಕ್ಟ್ ಆಗಿಬಿಡಬಹುದು, ಇಲ್ಲ ಮೊತ್ತ ದೊಡ್ಡದು ಕಟ್ಟಬೇಕಾಗಿ ನಮಗದು ಬರ್ಡನ್ ಆಗಬಹುದು. ಸೊ ಎಷ್ಟು ಸಣ್ಣ ವಯಸ್ಸಲ್ಲಿ ಈ term insurance ಪ್ಲ್ಯಾನ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ಯಾಕಂದರೆ ಕಂಪನಿಗೆ ಮಧ್ಯವಯಸ್ಕರು ಅಥವಾ ಹೆಚ್ಚಿಗೆ ವಯಸ್ಸಾದವರು ಈ ಪಾಲಿಸಿ ತಗೊಳ್ಳೋಕೆ ಹೋದಾಗ ರಿಸ್ಕ್ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ತುಂಬ ಕಂಡೀಷನ್ಗಳಿರ್ತವೆ, ರಿಜೆಕ್ಟ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಸೊ ಎಷ್ಟು ಸಣ್ಣ ವಯಸ್ಸಿರುತ್ತೋ ಅಷ್ಟು ಬೇಗ term insurance ಮಾಡಿಸ್ಕೊಳ್ಳಿ. ಆ ವಯಸ್ಸಲ್ಲಿ ಬಹಳಷ್ಟು ಜನಕ್ಕೆ ದುಡಿತಾ ಇದ್ದೀವಿ, ಇದೆಲ್ಲ ಯಾಕೆ ನಾವು ಸತ್ತ ಮೇಲಿಂದ ಯೋಚನೆ ಮಾಡಬೇಕಾ ಅಂತ ಅನಿಸ್ಬಿಡ್ಬೋದು ಆ ವಯಸ್ಸಲ್ಲಿ. ಆದರೆ ಬಹಳ ಬುದ್ಧಿವಂತರಾಗಿ ಯೋಚನೆ ಮಾಡಿದಾಗ ನಮ್ಮನ್ನು ನಂಬ್ಕೊಂಡಿರೋ ತಂದೆ ತಾಯಿಗೆ ಕೊನೆ ಪಕ್ಷ ಮದುವೆ ಆಗಿಲ್ಲ ಅಂದರೆ, ಇಲ್ಲ ಮುಂದೆ ಮದುವೆ ಆಗ್ತೀವಿ ಅಂದರೆ ಮೊದಲು ಆರಂಭದಲ್ಲಿ 50 ಲಕ್ಷದ ಪ್ಲ್ಯಾನ್ ತಗೊಂಡು ಆಮೇಲೆ ಬೇಕಾದಾಗ 1 ಕೋಟಿಗೆ 2 ಕೋಟಿಗೆ ಅದನ್ನು ವಿಸ್ತರಿಸ್ಕೊಂಡು ಸಣ್ಣ ಅಮೌಂಟಲ್ಲೇ ಕಟ್ಕೊಂಡು ಹೋಗಬಹುದು. ಆಗ ಹೆವಿನೂ ಆಗಲ್ಲ, ಒಂದು ದೊಡ್ಡ ಕವರೇಜ್ ಕೂಡ ಸಿಗತ್ತೆ. ನಮ್ಮ ನಂಬಿಕೆಯಲ್ಲಿರುವಂತಹ ಕುಟುಂಬವನ್ನು ಸೇಫ್ ಮಾಡ್ದಂಗೆ ಆಗತ್ತೆ. ಇನ್ನು ಎಷ್ಟು ಸಣ್ಣ ಅಮೌಂಟಿಂದ ನೀವು ಪ್ರೀಮಿಯಂ ಕಟ್ಟಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತೀರಿ ಅಂದ್ಕೊಳ್ಳಿ. ದಿನಕ್ಕೆ 5, 10, 15 ರೂಪಾಯಿ ತಿಂಡಿ, ಕಾಫಿ ಅದು ಇದು ಅಂತ ನೀವು ಖರ್ಚು ಮಾಡೇ ಮಾಡ್ತೀರಾ. ಅಷ್ಟೇ ಅಮೌಂಟ್ ಸೇರಿಸಿದ್ರೆ ತಿಂಗಳಿಗೆ ಎಷ್ಟಾಯಿತು? 500 ರೂಪಾಯಿ ಆಯಿತು. 15 ರೂಪಾಯಿ ದಿನಕ್ಕೆ ಅಂದರೂ ತಿಂಗಳಿಗೆ 450, 500 ರೂಪಾಯಿ ಅಲ್ಲೇ ಖರ್ಚಾಗಿರುತ್ತೆ. ಅದೇ ಅಷ್ಟೇ ಅಮೌಂಟನ್ನು ನೀವು ಕಟ್ಕೊಡ್ತಾ ಹೋದರೂ ಕೂಡ ನೀವು 50 ಲಕ್ಷದವರೆಗಿನ ಕವರೇಜನ್ನು ಪಕ್ಕಾ ಮಾಡ್ಕೊಳ್ಬೋದು. 695 ರೂಪಾಯಿ ತಿಂಗಳಿಗೆ ಕಟ್ಟಿದ್ರೆ 2 ಕೋಟಿವರೆಗಿನ ಕವರೇಜ್ ಸಿಗತ್ತೆ. ನಾವು ಫ್ಯಾಮ್ಲಿಗೋಸ್ಕರ ತಾನೇ ದುಡಿಯೋದು, ನಾವು ಒಬ್ಬರೇ ಬದುಕೋದು, ಒಬ್ರು ತಿಂದು ಉಂಡು ಮಲಗಿದ್ರೆ ಸಾಕು ಅಂತ ಇದ್ದರೆ ಯಾವುದೋ ಒಂದು ಸಣ್ಣ ಬಾಡಿಗೆ ಮನೆ ಒಂದು 10,000ಕ್ಕೆ ಜೀವನ ಇಡೀ ಜೀವನ ಮುಗಿಸ್ಬಿಡ್ತೀವಿ. ಆದರೆ ಕಷ್ಟಪಟ್ಟು ದುಡಿಯೋದು ಯಾಕೆ? ಫ್ಯಾಮಿಲಿ ಚೆನ್ನಾಗಿರಬೇಕು, ಮಕ್ಳಿಗೆ ಓದಿಸ್ಬೇಕು, ಒಂದು ಒಳ್ಳೆ ಜೀವನ ಕಟ್ಕೊಳ್ಬೇಕಂತ ಅಲ್ವಾ? ಹಾಗಿರುವಾಗ ಈ term insurance plan must. So ಇಷ್ಟು ಸಣ್ಣ ಅಮೌಂಟಿಂದ ಕಟ್ತಾ ಹೋಗ್ಬೋದು. ಸಣ್ಣ ಏಜಲ್ಲಿ ಇದನ್ನು ಪ್ಲ್ಯಾನ್ ಮಾಡಿಬಿಟ್ರಂತೂ ಬಹಳ ಉತ್ತಮ ಅವಕಾಶಗಳಿವೆ. ಹಾಗಾದರೆ ಹೇಗೆ ಪರ್ಚೇಸ್ ಮಾಡೋದು? ಎಲ್ಲ ಬೇರೆ ಬೇರೆ ತುಂಬ ಕಂಪನಿಗಳಿರ್ತಾವಲ್ಲ, ಹೇಗೆ ಪರ್ಚೇಸ್ ಮಾಡಬಹುದು? ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದ್ರಿಂದ ಏನು ಒಳ್ಳೆ ಬೆನಿಫಿಟ್ ಇದೆ ಎಲ್ಲ ಹೇಳ್ತಾ ಹೋಗ್ತೀವಿ. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ಪರ್ಚೇಸ್ ಮಾಡಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸ್, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀವಿ. ಹೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆಯ್ಕೆಗಳು ಸಿಗ್ತವೆ. ಬೇರೆ ಬೇರೆ ರೆಪ್ಯೂಟೆಡ್ ಕಂಪನಿಗಳ ಆಯ್ಕೆಗಳು ನಿಮ್ಮ ಕಣ್ಮುಂದೆ ಇರ್ತವೆ. ಒಳ್ಳೆ ಕಂಪನಿಗಳನ್ನು ನೀವು ಅಲ್ಲಿ ಕಂಪೇರ್ ಮಾಡಿ ನೋಡಬಹುದು, ಯಾವುದು ಬೆಸ್ಟು, ಎಲ್ಲಿ ನಾನು ಬೈ ಮಾಡಬಹುದು. ಪ್ರೀಮಿಯಂ ಕಡಿಮೆ ಇರೋದು ಅಂತ ತುಂಬ ಕಡಿಮೆ ಇದೆ ಇದನ್ನು ಹೋಗ್ಬಿಡೋದು ಅಂತ ಅಂದ್ಕೊಳ್ಬೇಡಿ. ಆ ಕಂಪನಿ ಸ್ಟಡಿ ಮಾಡ್ಬೇಕು ನೀವು, ಎಷ್ಟು ಪರ್ಸೆಂಟೇಜ್ ಜನಕ್ಕೆ ಇನ್ಶೂರೆನ್ಸ್ ಇವ್ರು ಕೊಟ್ಟಿದ್ದಾರೆ, ಇವರ ಸ್ಟೆಬಿಲಿಟಿ ಹೇಗಿದೆ ಎಲ್ಲ ಕಂಪೇರ್ ಮಾಡಿ ಬೇರೆ ಬೇರೆ ಎಕ್ಸ್ಪರ್ಟ್ಗಳ ಅಭಿಪ್ರಾಯವನ್ನು ತಗೊಂಡೇ ನೀವು ಹೂಡಿಕೆ ಮಾಡಬಹುದು. ಇಲ್ಲಿ ಟರ್ಮ್ ಇನ್ಶೂರೆನ್ಸ್ಗೆ ನಿಮ್ಗೆ ಇಲ್ಲಿ ಆನ್ಲೈನಲ್ಲಿ ಬೈ ಮಾಡೋದ್ರಿಂದ ಏನಪ್ಪ ಅಂದರೆ ಕಮಿಷನ್ ಇರಲ್ಲ. ಹೊರಗಡೆ ಆದರೆ ನೀವು ಸ್ವಲ್ಪ ಕಮಿಷನ್ಗೂ ಕೊಡಬೇಕಾಗತ್ತೆ. ಆನ್ಲೈನಲ್ಲಾದರೆ ನಿಮಗೆ 10% discount ಜೊತೆ ಜೊತೆಗೆ ಇಲ್ಲಿ ಕಮಿಷನನ್ನು ಈ ಕಂಪನಿಯವ್ರು ಕೊಡ್ತಾರೆ. ಸೊ ನಿಮಗೆ ಅಸಲಿ ಬೆಲೆಯಲ್ಲಿಯೇ ಇನ್ಶೂರೆನ್ಸ್ ಬೈ ಮಾಡುವಂಥ ಅವಕಾಶ ಸಿಗುತ್ತೆ. 24/7 ನಿಮಗೆ ಅಸಿಸ್ಟೆನ್ಸ್ ಕೂಡ ಸಿಗುತ್ತೆ. ಸೊ ಆನ್ಲೈನಲ್ಲಿ ಈ ಲಿಂಕ್ ಕ್ಲಿಕ್ ಮಾಡಿ ನೀವು ಕಂಪೇರ್ ಮಾಡೋದಕ್ಕೆ ಬಹಳ ಒಳ್ಳೆ ಚಾನ್ಸ್ ಇದೆ. ನಾವಿಲ್ಲಿ ಪ್ರೊವೈಡ್ ಮಾಡಿರೋ ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ 51ಕ್ಕೂ ಹೆಚ್ಚು ಕಂಪನಿಗಳನ್ನು ಕಂಪೇರ್ ಮಾಡೋದಕ್ಕೆ ಅಲ್ಲಿ ವೇದಿಕೆ ಒಂದೇ ಕಡೆ ಸಿಗುತ್ತೆ. ಯಾವುದು ಬೆಸ್ಟ್, ಯಾವುದರ ಪ್ರೀಮಿಯಂ ದರ ಎಷ್ಟಿದೆ ಮತ್ತು ಯಾವ ಕಂಪನಿಯ ಹಿಂದಿನ ಪರ್ಫಾರ್ಮೆನ್ಸು ಎಷ್ಟು ಪರ್ಸೆಂಟೇಜಲ್ಲಿ ಅವರು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಂಡಿದ್ದಾರೆ, ಇದೆಲ್ಲ ಸ್ಟಡಿ ಮಾಡಿ ಸ್ಟೆಬಿಲಿಟಿ ಹೇಗಿದೆ ಅನ್ನೋದನ್ನು ನೋಡಿ ಇಲ್ಲಿ ಕಂಪೇರ್ ಮಾಡೋದಕ್ಕೆ ಒಂದೇ ಕಡೆ ಆಪ್ಷನ್ ನಿಮ್ಗೆ ಸಿಗುತ್ತೆ. ಈಗಾಗಲೇ ಹೇಳಿದ ಹಾಗೆ 24/7 ನಿಮಗೆ ಕ್ಲೇಮ್ ಅಸಿಸ್ಟೆನ್ಸ್ ಇರುತ್ತೆ. ಯಾವಾಗ ಕಾಲ್ ಮಾಡಿದರೂ ಕೂಡ ಅಸಿಸ್ಟೆನ್ಸನ್ನು ಪಡ್ಕೊಳ್ಬಹುದು. ನೀವೇ ಆ ಕಂಪನಿ ಜೊತೆಗೆ, ಇನ್ಶೂರೆನ್ಸ್ ಕಂಪನಿ ಜೊತೆಗೆ ಗುದ್ದಾಡಬೇಕು ಅಂತ ಇಲ್ಲ. ಇಲ್ಲಿ ನಿಮಗೆ ಸದಾ ಒಂದು ಅಸಿಸ್ಟೆನ್ಸ್ ಸಿಗುತ್ತೆ. ಒಂದು ಡಾಕ್ಯುಮೆಂಟೇಷನ್ ಇರಬಹುದು, ಎಲ್ಲವನ್ನ ಮನೆಗೆ ಬಂದು ಮಾಡ್ಕೊಂಡು ಹೋಗ್ತಾರೆ. ಸೊ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಇದೆಲ್ಲದರ ಬಗ್ಗೆ ಅಧ್ಯಯನ ಮಾಡಿ ಎಕ್ಸ್ಪರ್ಟ್ಗಳಿಂದ ಸಲಹೆಯನ್ನು ಪಡ್ಕೊಂಡು ಮನೆಗೆ ಅವ್ರನ್ನ ಕರೆಸ್ಕೊಂಡು ಈ ಇನ್ಶೂರೆನ್ಸನ್ನು ಬೈ ಮಾಡಬಹುದು. ಯಾವುದೇ ರೀತಿ ಡೌಟ್ ಬಂದರೂ ಕೂಡ ಕ್ಷಣ ಕ್ಷಣಕ್ಕೂ ನೀವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬಹುದು. ಸೊ ಮಿಸ್ಲೀಡ್ ಮಾಡೋರಿಂದ ಕೂಡ ನೀವು ದೂರವಾಗಬಹುದು, ನೀವೇ ಸ್ವತಃ ಅಧ್ಯಯನ ಮಾಡ್ಬೋದು. ಇಲ್ಲಿ ಈ ಆನ್ಲೈನ್ ಅಪ್ಲೈ ಮಾಡೋದ್ರಿಂದ ಇದು ಒಂದು ಬೆನಿಫಿಟ್ ಇದೆ. ಆನ್ಲೈನ್ ಬೈ ಮಾಡೋದು ಅಲ್ಲೇ ಎಲ್ಲ ಆಗಿ ಹೋಗುತ್ತೆ ಅಂತಲ್ಲ, ನಿಮ್ಗೆ ಆಫ್ಲೈನು ಅಸಿಸ್ಟ್ ಮಾಡ್ತಾರೆ. ಒಬ್ಬರು ಬಂದು ನಿಮ್ಗೆ ಅಸಿಸ್ಟೆನ್ಸ್ ಬೇಕು ಇದ್ರ ಬಗ್ಗೆ ಅಂದರೆ ಆಫ್ಲೈನ್ ನಿಮ್ಮ ಮನೆಗೆ ಬಂದು ಅದ್ರ ಬಗ್ಗೆ ಮಾಹಿತಿ ಸಿಗುತ್ತೆ ಮತ್ತು ಕಾಲ್ ರೆಕಾರ್ಡ್ ಆಗುತ್ತೆ. ಪ್ರತಿಯೊಂದು ನೀವು ಕಾಲಲ್ಲಿ ಮಾತಾಡೋದು, ಅಸಿಸ್ಟೆನ್ಸ್ ತೊಗೊಳ್ಳೋದೆಲ್ಲ ರೆಕಾರ್ಡ್ ಆಗೋದ್ರಿಂದಾಗಿ ಹೊರಗಡೆ ಯಾರ ಹತ್ರನೋ ಮಾತಾಡಿರ್ತೀರಿ, ಅವರು ಸರಿಯಾದಂತಹ ಮಧ್ಯವರ್ತಿಯ ಇಲ್ವಾ ಗೊತ್ತಿಲ್ಲದೆ ಮಿಸ್ಲೀಡ್ ಆಗೋದು ಅಂಥದ್ದೆಲ್ಲ ತಪ್ಪತ್ತೆ. ಒಂದು ಮಾಹಿತಿಯನ್ನು ಇಲ್ಲಿ ಆನ್ಲೈನ್ ಅಪ್ಲೈ ಮಾಡಿ ಅಸಿಸ್ಟೆನ್ಸನ್ನು ತಗೊಳ್ತಾ ಹೋಗಬಹುದು ನೀವು. ಸೊ ಈ ಒಂದು ಆಪ್ಷನ್ನಲ್ಲಿರುವಂಥ ಅನುಕೂಲಗಳಿವು. ಇನ್ನು ಆರಂಭದಲ್ಲಿ ನಾನು ಹೇಳಿದ ಹಾಗೆ ಆ್ಯಡ್ ಆನ್ ಫೆಸಿಲಿಟಿ ಅಂದರೆ ಏನೋ ಕಾಯಿಲೆ ಬಂತು ಟ್ರೀಟ್ಮೆಂಟ್ಗೆ ಅಥವಾ ಆಕ್ಸಿಡೆಂಟ್ ಆಗಿ ಹೆಚ್ಚು ಕಡಿಮೆ ಆದರೆ ಟ್ರೀಟ್ಮೆಂಟ್ಗೆ ಇರಲಿ, ಅದು ಪ್ಲ್ಯಾನ್ ಮಾಡೋಣ ಅಂದರೆ ಆ್ಯಡ್ ಆನ್ ಫೆಸಿಲಿಟಿ ತೊಗೊಳ್ಬಹುದು. ಆಕ್ಸಿಡೆಂಟ್ ಆಗಿ ಅಕಸ್ಮಾತ್ ಕಾಲವಾದರೆ 50 ಲಕ್ಷ ಬರೋ ಜಾಗದಲ್ಲಿ 1 ಕೋಟಿ ಬರೋ ರೀತಿ ನಾವು ಆಯ್ಕೆ ಮಾಡ್ಕೊಳ್ಬಹುದು ಆ್ಯಡ್ ಆನ್ ಫೆಸಿಲಿಟಿಯಲ್ಲಿ. ಕಾಯಿಲೆಗಳಿಗೂ ಕೂಡ ಕ್ರಿಟಿಕಲ್ ಇಲ್ನೆಸ್ ಆ್ಯಡ್ ಆನ್ ಆಗುತ್ತೆ. ಸುಮಾರು 59 ಕಾಯಿಲೆಗಳನ್ನು ಕವರ್ ಮಾಡುವಂಥ ಆಪ್ಷನ್ ಇದೆ. ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ರೈಡರ್ ಜೊತೆಗೆ ಇನ್ಕಮ್ ಬೆನಿಫಿಟ್ ರೀತಿಯ ರೈಡರ್ ಕೂಡ ಇಲ್ಲಿ ಆಪ್ಷನ್ ಇರುತ್ತೆ. ಅದೆಲ್ಲ ನಾವು ಮೊದಲೇ ಯಾವ ರೀತಿ term insurance ಬೈ ಮಾಡ್ತೀವಿ, ಆ್ಯಡ್ ಆನ್ ಫೆಸಿಲಿಟಿ ಏನೇನು ಅನ್ನೋದನ್ನು ಆರಂಭದಲ್ಲೇ ಡಿಸೈಡ್ ಮಾಡಬೇಕು. ರಿಪೀಟ್ ಮಾಡ್ತಾ ಇದ್ದೀನಿ. ಸೊ ಅಪ್ ಟು 80 ವರ್ಷದವರೆಗೆ, 80 ಇಯರ್ಸ್ ತನಕನೂ ಅವಕಾಶಗಳಿರ್ತವೆ. ಮತ್ತೊಂದು ಬೆನಿಫಿಟ್ ಅಂದರೆ ಇಲ್ಲಿ ಟ್ಯಾಕ್ಸ್ ಬೆನಿಫಿಟ್, ಟ್ಯಾಕ್ಸ್ ಉಳಿತಾಯ ಮಾಡೋದಕ್ಕೂ ಅವಕಾಶ ಇದೆ. ಅಂಡರ್ 80Cಯಲ್ಲಿ ಅಪ್ ಟು 1.5 ಲಕ್ಷದವರೆಗೆ ಟ್ಯಾಕ್ಸ್ ಬೆನಿಫಿಟ್ ತೊಗೊಳ್ಬಹುದು. 10ರಿಂದ 12 ಸಾವಿರದವರೆಗೂ ಕೂಡ ಪ್ರೀಮಿಯಂ ಪೇ ಮಾಡ್ತಿದ್ದೀರಲ್ಲ, ಅದನ್ನು ಅಪ್ ಟು 1 ಲಕ್ಷದವರೆಗೂ ಕೂಡ ನೀವು ತೋರಿಸ್ಕೊಳ್ಬಹುದು. ಅದಕ್ಕೆ ಅವಕಾಶ ಇದೆ. ಈ ರೀತಿ ಟ್ಯಾಕ್ಸ್ ಬೆನಿಫಿಟ್ ಇದೆ ನಮಗೆ ಟರ್ಮ್ ಕವರೇಜ್ ಸಿಗೋದ್ರ ಜೊತೆ ಜೊತೆಗೆ ಇದು ಆ್ಯಡ್ ಆನ್ ಬೆನಿಫಿಟ್. ಸೊ ತಡ ಮಾಡಬೇಡಿ, ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಕುಟುಂಬದ ಭವಿಷ್ಯಕ್ಕಾಗಿ ಈಗಲೇ ಪ್ಲ್ಯಾನ್ ಮಾಡಿ. ನಾವು ಪ್ರೊವೈಡ್ ಮಾಡಿರುವಂಥ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರೋ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಅವಶ್ಯಕತೆಗೆ ಅನುಗುಣವಾಗಿ ನೀವು ಎಷ್ಟು ಪ್ರೀಮಿಯಂ ಕಟ್ತೀರಾ, ಎಷ್ಟು ಅಮೌಂಟು ಎಲ್ಲವನ್ನು ಅಲ್ಲಿ ಕಂಪೇರ್ ಮಾಡಿ ನಿರ್ಧಾರ ಮಾಡಬಹುದು. ವಿವಿಧ ರೆಪ್ಯೂಟೆಡ್ ಕಂಪನಿಗಳ ಆಯ್ಕೆಗಳು ನಿಮ್ಮ ಮುಂದೆ ಕಾಣ್ತವೆ. ಈಗಾಗಲೇ ನಾವು ಆರಂಭದಿಂದ ಕೊನೆ ತನಕ ಎಕ್ಸ್ಪ್ಲೇನ್ ಮಾಡಿರೋ ರೀತಿಯಲ್ಲಿ ಕಂಪೇರ್ ಮಾಡಿ, ಅಧ್ಯಯನ ಮಾಡಿ, ತಜ್ಞರುಗಳ ಸಲಹೆಯನ್ನು ಪಡ್ಕೊಂಡು ನೀವು ಆರಾಮಾಗಿ ಆನ್ಲೈನಲ್ಲಿ ಅಪ್ಲೈ ಮಾಡೋದಕ್ಕೆ ಅವಕಾಶ ಇದೆ. Thank you.